Hi, happy new year. Hey guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ, ತುಂಬ ತಿಂಗಳಾದ್ಮೇಲೆ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಎಲ್ಲರಿಗೂ wish you happy new year ಅಂತ ಹೇಳ್ತಾ, ಸೊ ಈ ವರ್ಷ ನೀವು ಏನೇನೆಲ್ಲ ಅನ್ಕೊಂಡಿದ್ದೀರಾ ಎಲ್ಲ ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಮ್ಮ ನ್ಯೂ ಇಯರ್ ಯಾವ ಥರ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ, ಎಲ್ಲೋಗಿದ್ವಿ ಅಂತ ಆಗಿರುತ್ತೆ. ಆ್ಯಂಡ್ ಇನ್ನೊಂದು ಗುಡ್ ನ್ಯೂಸ್ ಏನಂದರೆ, ತುಂಬ ಜನ ಕೇಳ್ತಾ ಇದ್ರಿ ವ್ಲಾಗ್ಸ್ ಮಾಡಿ ಮಾಡಿ ಅಂತ ಅಲ್ವಾ. ಸೊ ಜನವರಿ ಫಸ್ಟಿಂದ ಕಂಟಿನ್ಯೂಸ್ ವ್ಲಾಗ್ಸ್ನ ಮಾಡೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾನು ಟ್ರೈ ಮಾಡ್ತೀನಿ. ಸಾರಿ ಗೈಸ್, ಟ್ರೈ ಮಾಡೋದಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡೇ ಮಾಡ್ತೀನಿ ಅಂತ ಮಾಡ್ತಾ ಇದ್ದೀನಿ, ಮಾಡೇ ಮಾಡ್ತೀನಿ ಗೈಸ್. ಆ್ಯಂಡ್ ತುಂಬ ಸಲ ಹೇಳಿದ್ದೆ ಮಾಡ್ತೀನಿ ಅಂತ, ಬಟ್ ಮಾಡಿರಲಿಲ್ಲ. ಬಟ್ this year ನಾನು ಅಂದ್ಕೊಂಡಿರೋದು ವ್ಲಾಗ್ಸ್ ಮಾಡಬೇಕು, ಯೂಟ್ಯೂಬ್ ವ್ಲಾಗ್ಸು ಡೈಲಿ ವ್ಲಾಗ್ಸ್ ಮಾಡಲೇಬೇಕು ಅಂತ. ಸೊ ಮಾಡೇ ಮಾಡ್ತೀನಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಮೇಲೆ ಮಿಸ್ ಮಾಡದೆ ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಹೇಳಿದ್ದೆ ಹಂಡ್ರೆಡ್ ಕೆ ಆದಮೇಲೆ ನಾನು ಯಾವ ಥರ ದುಡ್ಡನ್ನ ಅರ್ನ್ ಮಾಡ್ತಾ ಇದ್ದೀನಿ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿಕೊಂಡು ಅಂತ ವಿಡಿಯೋ ಮಾಡ್ತೀನಿ ಅಂತ. ತುಂಬ ಜನ ಅದ್ರ ಬಗ್ಗೆ ಕೇಳ್ತಾ ಇದ್ದೀರಲ್ವ. ಈಗ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ ಗೈಸ್. ಯಾಕಂದ್ರೆ ನನ್ನ ಬರ್ಡೇ ಬಂತು, ಸೊ ಹಂಗೆ ನ್ಯೂ ಇಯರು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮಾಡೋಕ್ಕಾಗಿರ್ಲಿಲ್ಲ, ಬಟ್ ಡೆಫಿನೆಟ್ಲಿ ಮಾಡೇ ಮಾಡ್ತೀನಿ. ಇನ್ನು ನಮ್ಮ ಹೊಸ ವರ್ಷ ಯಾವ ಥರ ಇತ್ತು ಅಂದರೆ, ಸೊ ನಾರ್ಮಲ್ ಅಂತಲೇ ಹೇಳಬೇಕು. ಸೊ ಪಾಪು ಮಲಗಿತ್ತು, ಎಬ್ಬರಿಸ್ಬಿಟ್ಟು ನ್ಯೂ ಇಯರ್ ಮಾಡ್ತಿದೀವಿ. ಯಾಕಂದ್ರೆ ಪಾಪುಗೂ ಇವಾಗ ಸ್ವಲ್ಪ ಚೆನ್ನಾಗಿ ಬುದ್ಧಿ ಬಂದಿದೆ, ಸೊ ಒಂಥರ ಮೆಮೊರಿ ಆಗಿರುತ್ತೆ ಅಂತ ಅಷ್ಟೇ. ಸೊ ಟ್ವೆಲ್ ಓ ಕ್ಲಾಕ್ ಎಬ್ಬರಿಸ್ಬಿಟ್ಟು ಕೇಕ್ ಎಲ್ಲ ಕಟ್ ಮಾಡಿದ್ವಿ. ನಮ್ಮಗಳಲ್ಲಿ ಒಂದು ಮೆಚ್ಕೋಬೇಕಾಗಿರೋ ವಿಷಯ ಏನಂದ್ರೆ, ನೀವು ಯಾವ ಟೈಮಲ್ಲಾದ್ರೂ ಎಬ್ಬರಿಸಿ ಎದ್ದೇಳ್ಬಿಡ್ತಾಳೆ, ಅಳೋದೆಲ್ಲ ಮಾಡೋದೇ ಇಲ್ಲ. ಇನ್ನ ಕೇಕ್ ಕಟ್ ಮಾಡಿದ್ವಿ, ನಮಗೂ ಸ್ವಲ್ಪ ತಿನ್ಸಿ ಅವಳು ಕೂಡ ತಿಂತಾ ಇದ್ದಾಳೆ. ಸೊ ಜಾಸ್ತಿ ನಾನು ಸ್ವೀಟ್ ಎಲ್ಲ ಕೊಡಲ್ಲ. ಸೊ ನೀವ್ ಏನ್ ಅನ್ಬಿಟ್ಟು ಸ್ವಲ್ಪ ಕೊಟ್ಟಿದೀವಿ. ಇನ್ನ ಮೂರ್ ಜನ ಕೇಕ್ ತಿನ್ಕೊಂಡು ಇನ್ನ ನೈಟು ಮಲಕ್ಕೊಂಡ್ವಿ ಅಷ್ಟೇ, ಇನ್ನೇನು ಇರ್ಲಿಲ್ಲ ಸ್ಪೆಷಲ್ ಅಂತ. ಇನ್ನ ನೈಟು ನಾರ್ಮಲ್ಗೋಷ್ಟೊತ್ತಿಗೆ ಒನ್ ಓ ಕ್ಲಾಕ್ ಆಗ್ಬಿಟ್ಟಿತ್ತು. ನಮ್ಮ ಅಮ್ಮವ್ರಿಗೆಲ್ಲ ಫೋನ್ ಮಾಡಿ ವಿಶ್ ಮಾಡ್ಕೊಂಡು ಟೈಮೇ ಹೋಗ್ಬಿಟ್ಟಿತ್ತು. ಇನ್ನು ಬೆಳಗ್ಗೆ ಐದು ಗಂಟೆಗೆಲ್ಲ ಎದ್ದೇಳ್ತೀವಿ, ಯಾಕಂದ್ರೆ ಜಿಮ್ಗೆ ಹೋಗೋದಕ್ಕೆ. ಇನ್ನು ನಾವು ಐದು ಗಂಟೆಗೆ ಎದ್ದು ರೆಡಿ ಆಗೋಷ್ಟೊತ್ತಿಗೆ ನಮ್ಮ ಪಾಪು ಕೂಡ ಎದ್ಬಿಟ್ಟಿರ್ತಾಳೆ. ಸೊ ಲೈಟ್ ಹಾಕಿ ಮತ್ತೆ ಸ್ವಲ್ಪ ಸೌಂಡ್ ಆಗಿದ ತಕ್ಷಣ ಎದ್ದು ಕುತ್ಕೊಂಡಿರ್ತಾಳೆ. ಸೊ ಇದು ಬೆಳಗ್ಗೆ ಐದು ಗಂಟೆಯಲ್ಲಿ ತೆಗ್ದಿರೋ ಅಂತ ವಿಡಿಯೋ. ಇನ್ನು ಅವಳು ಮಲ್ಕೊಂಡು ಹಾಗೆ ಒದ್ದಾಡೋಷ್ಟೊತ್ತಿಗೆ ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆಗಿರ್ತೀನಿ. ಸೊ ಸುನೀಲ್ ಕೂಡ ಅಷ್ಟೇ. ಇನ್ನು ನಮ್ಮ ಪಾಪು ಯಾವುದೇ ಥರ ಅಳೋದಾಗಿರ್ಬೋದು, ನಾನು ಹೇಳಿಲ್ವಾ ಗೈಸ್, ಯಾವ ಟೈಮಲ್ಲಿ ಎಬ್ಬರಿಸಿದ್ರು ಎದ್ದೇಳ್ತಾಳೆ. ಲೈಕ್ ಸ್ವಲ್ಪ ಸೌಂಡ್ ಆದರೂ ಎದ್ಬಿಟ್ಟು ಆರಾಮಾಗಿ ನಕ್ಕೊಂಡು ನಮಗೆ ತುಂಬ ಕೋಆಪ್ರೇಟ್ ಮಾಡ್ತಾಳೆ. ಸೊ ಅದಕ್ಕೆ ಜಿಮ್ಗೆ ಹೋಗೋದಕ್ಕೆ ಆಗ್ತಾ ಇದೆ. ಇನ್ನು ಪಾಪುಗೂ ರೆಡಿ ಮಾಡಿಸ್ದೆ, ಸ್ವೆಟರು ಸಾಕ್ಸು ಎಲ್ಲ ಹಾಕೊಂಡು, ತುಂಬ ಚಳಿ ಇರುತ್ತೆ ಅಲ್ವಾ ಅದಕ್ಕೆ. ಇನ್ನು ಅವಳನ್ನ ರೆಡಿ ಮಾಡಿಸ್ಬಿಟ್ಟು ಒಂದು ಪ್ಲೇಟ್ಗೆ ಪಪ್ಪಾಯ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಡ್ತೀನಿ. ಸುನೀಲ್ ಕೂಡ ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ ಬ್ಲ್ಯಾಕ್ ಕಾಫಿ. ಸೊ ಇಬ್ಬರಲ್ಲಿ ಒಬ್ರು ಮಾಡ್ತೀವಿ, ಯಾರು ಸ್ವಲ್ಪ ಬೇಗ ಎದ್ದಿರ್ತೀವಿ ಅವರು ಪಪ್ಪಾಯ ಕಟ್ ಮಾಡಿ ಬ್ಲ್ಯಾಕ್ ಕಾಫಿ ರೆಡಿ ಮಾಡಿರ್ತೀವಿ. ಪಾಪು ಇವಾಗ ಪಪ್ಪಾಯ ತಿನ್ನೋ ಥರನೇ ತಗೊಂಡಿದ್ದಾಳೆ, ತಿಂತಾಳೆ ಅನ್ಕೋಬೇಡಿ, ತಿನ್ನಲ್ಲ ಅವಳು. ಸೊ ಬೆಳಗ್ಗೆ ಹೊತ್ತು ಅವಳೇನಾದ್ರೂ ನೈಟು ಸ್ವಲ್ಪ ಊಟ ಮಾಡಿದ್ರೆ ಬೆಳಗ್ಗೆ ಹಾಲು ಒಂದು ಗ್ಲಾಸ್ ಕೊಟ್ಟು ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಏನು ಕೊಡಲ್ಲ, ಅವಳು ತಿನ್ನೋದು ಇಲ್ಲ ಆಕ್ಚುಲಿ ಅಷ್ಟು ಬೆಳಿಗ್ಗೆನೆ. ತುಂಬಾ ಜನ ಅನ್ಕೊಳ್ಳೋದು ಮಗುನ ಕರ್ಕೊಂಡು ಹೋಗ್ತಾರೆ ಚಳಿಯಲ್ಲಿ, ಇವ್ರಿಗೋಸ್ಕರ ಮಗುಗೆ ಚಳಿ ಆಗತ್ತೆ ಅದು ಇದು ಅಂತ. ಬಟ್ ಗೈಸ್, ನಾವು ಚೆನ್ನಾಗಿದ್ರೆ ತಾನೇ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕಾಗತ್ತೆ.
ಸೊ ಚಳಿ ಅಂತ ಏನಿಲ್ಲ, ಸ್ವೆಟರು ಸಾಕ್ಸು ಎಲ್ಲ ಹಾಕಿ ಸೇಫ್ಟಿಯಾಗಿ ಕರ್ಕೊಂಡು ಹೋಗ್ತೀವಿ. ನಮ್ಮ ಮಕ್ಕಳಿಗೆ ಯಾವ ಥರ ನೋಡ್ಕೋಬೇಕು ಅಂತ ಅಪ್ಪ ಅಮ್ಮನಿಗಿಂತ ಬೇರೆಯವ್ರಿಗೆ ಹೆಂಗೆ ಗೊತ್ತಿರುತ್ತೆ ಅಲ್ವಾ? ಸೊ ನಮ್ಮ ಮಗಳಿಗಂತೂ ತುಂಬಾ ಕಂಫರ್ಟಬಲ್ ಆಗಿದ್ದಾಳೆ ಆ್ಯಂಡ್ ನಮಗೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾಕಂದರೆ ನಮ್ಮ ಮಕ್ಕಳನ್ನ ಮುಂದೆ ನಾವು ಚೆನ್ನಾಗಿ ನೋಡ್ಕೋಬೇಕು ಅಂದರೆ ಇವಾಗಿಂದ ನಾವು ಚೆನ್ನಾಗಿರಬೇಕು. ನಾವು ದುಡ್ದು ಮಕ್ಳಿಗೆ ಮಾಡಬೇಕು ಅಂದರೆ ನಾವು ಚೆನ್ನಾಗಿದ್ರೆ ತಾನೇ. ನಾವೇನಾದರೂ ಹುಷಾರಿಲ್ಲ ಅಂತ ಕೂತ್ಕೊಂಡ್ರೆ ನಮ್ಮ ಮಕ್ಕಳನ್ನ ಯಾರು ನೋಡ್ತಾರೆ? ಸೊ ನಮಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ ನಾವು ಚೆನ್ನಾಗಿರ್ಬೇಕು ಅಂದರೆ ನಾವು ಏನಾದರೂ ಒಂದು ಹೆಲ್ತಿ ಆಗಿರೋಂಥ ರೊಟೀನ್ನ ಫಾಲೋ ಮಾಡಲೇಬೇಕಾಗತ್ತೆ. ಲೈಕ್ ಜಿಮ್ಗೆ ಹೋಗ್ಬೋದು, ಇಲ್ಲ ಮನೇಲೇ ವರ್ಕೌಟ್ ಮಾಡ್ಬೋದು. ನನಗೆ ಮನೇಲಿ ಮಾಡೋದಕ್ಕಿಂತ ಜಿಮ್ಗೆ ಹೋಗೋದು ತುಂಬ ಕಂಫರ್ಟಬಲ್ ಅಂತ ಅನಿಸ್ತು, ನಾನು ಅದನ್ನು ಚೂಸ್ ಮಾಡಿಕೊಂಡೆ. ಗೈಸ್, ನಿಮಗೆ ಗೊತ್ತು ಇವಾಗಿರುವಂಥ ಹೆಣ್ಮಕ್ಳಿಗೆ ಎಷ್ಟು ಪ್ರಾಬ್ಲಮ್ಸ್ ಇದ್ದಾವೆ, ಪಿ ಸಿ ಓ ಡಿ ಅಂತೆ ಏನೇನೋ ಕಾಯಿಲೆ ಬರ್ತಾ ಇರುತ್ತೆ. ಸೊ ಅದೆಲ್ಲ ಬಂದಮೇಲೆ ನಾವು ಈ ಥರ ಒಂದು ಆ್ಯಕ್ಷನ್ನ ತಗೊಳ್ಳೋದಕ್ಕಿಂತ ಬರೋದಕ್ಕಿಂತ ಮುಂಚೆನೇ ನಾವು ಫಿಟ್ ಆ್ಯಂಡ್ ಫೈನ್ ಆಗಿದ್ರೆ ಎಷ್ಟು ಒಳ್ಳೇದಲ್ವಾ? ಸೊ ಏನಾದರೂ ಒಂದು ಕಾಯಿಲೆ ಬಂದರೆ ನಾವು ಎಷ್ಟು ಲಕ್ಷ ಲಕ್ಷ ಖರ್ಚು ಮಾಡಬೇಕಾಗತ್ತೆ. ಸೊ ಅದೆಲ್ಲ ಬರೋಕ್ಕಿಂತ ಮುಂಚೆ ನಾವು ಫಿಟ್ ಆಗಿದ್ರೆ ನಮ್ಮ ಮಕ್ಕಳನ್ನ ನೋಡಿಕೊಂಡು ನಾವು ಕೂಡ ಹ್ಯಾಪಿಯಾಗಿ ಹೆಲ್ದಿ ಲೈಫ್ನ ಲೀಡ್ ಮಾಡ್ಬೋದು ಅನ್ನೋದು ನನ್ನ ಅನಿಸಿಕೆ ಆಗತ್ತೆ. ಯಾಕೆ ಗಂಡು ಮಕ್ಕಳೇ ಜಿಮ್ಗೆ ಹೋಗ್ಬೇಕು ಅಂತ ಏನಿಲ್ಲ, ಹೆಣ್ಮಕ್ಳು ಹೋಗ್ಬೇಕು. ಸೊ ತುಂಬ ಜನ ಅನ್ಕೊಳ್ಳೋದು ಏನು ಹೆಣ್ಮಕ್ಳು ಹೋಗ್ಬೇಕಾ ಅಂತ, ಬಟ್ ಇವಾಗ ಹೆಣ್ಮಕ್ಳು ಏನ್ರಲ್ಲೂ ಕಮ್ಮಿ ಅಂತೂ ಇಲ್ವೇ ಇಲ್ಲ. ಬಟ್ ಜಿಮ್ಗೆ ಹೋಗೋದ್ರಲ್ಲಿ ಏನು ತಪ್ಪಿದೆ, ಅವ್ರ ಹೆಲ್ತ್ ಚೆನ್ನಾಗಿರ್ಬೇಕು ಅಂತ ಹೋಗ್ತಾರೆ. ಬಟ್ ಗೊತ್ತಿಲ್ಲದೆ ಇರೋರು ಮಾತಾಡ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ನೀವು ಕೂಡ ಹೋಗಿ ಅಥವಾ ನಿಮ್ಮ ಮನೇಲೇ ಎಕ್ಸಸೈಸ್ ಮಾಡಿಕೊಂಡು ಫಿಟ್ ಆಗಿರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಹೆಣ್ಮಕ್ಳಿಗೆ ಮನೇಲೇ ಎಲ್ಲ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಸಖತ್ ಬೇಜಾರಾಗಿ ಅದರಲ್ಲೇ ಮುಳುಗೋಗಿರ್ತೀವಿ. ಬಟ್ ಅದನ್ನ ಬಿಟ್ಟು ಒಂದು ಸ್ವಲ್ಪ ಹೊತ್ತು ನಮ್ಗಂತ ಟೈಮ್ ಕೊಟ್ಟು ಈ ಥರ ಎಕ್ಸಸೈಸ್ ಮಾಡೋದ್ರಿಂದ ಅಥವಾ ಜಿಮ್ಗೆ ಹೋಗೋದ್ರಿಂದ ಆಗಿರ್ಬೋದು, ಇಲ್ಲ ವಾಕ್ ಮಾಡೋದ್ರಿಂದ ಆಗಿರ್ಬೋದು, ಇದರಿಂದ ನಮ್ಮ ಮೈಂಡು ಕೂಡ ರಿಫ್ರೆಶ್ ಆಗುತ್ತೆ. ಸೊ ನಮ್ಮ ದಿನಾನೂ ತುಂಬ ಚೆನ್ನಾಗಿರುತ್ತೆ. ಗೈಸ್, ತುಂಬ ಜನ ನನಗೂ ಕೂಡ ಹೇಳ್ತಾರೆ, ನೀನೇನು ಕರೆಕ್ಟಾಗಿ ಇದೆಯಲ್ವಾ, ನೀನು ಏನಕ್ಕೆ ಜಿಮ್ಗೆ ಹೋಗ್ತಿದ್ಯಾ ಅಂತ. ಬಟ್ ನನ್ನ ಏಜ್ಗಿಂತ ನಾನು ತ್ರೀ ಇಯರ್ಸ್ ಮುಂದೆ ಇದ್ದೀನಿ. ಆ್ಯಕ್ಚುಲಿ ನಾನು ಚೆಕ್ ಮಾಡಿಸಿದಾಗ ಲೈಕ್ ನಮ್ಗೆ ಇರೋಂಥ ಕೊಬ್ಬಾಗಿರ್ಬೋದು, ಸೊ ನಮ್ಮ ವೆಯ್ಟ್ ಆಗಿರ್ಬೋದು, ಅದನ್ನೆಲ್ಲ ನೋಡಿದಾಗ ನನ್ನ ಏಜ್ಗಿಂತ ಮೂರು ವರ್ಷ ಮುಂದಕ್ಕೆ ಹೋಗ್ಬಿಟ್ಟಿದ್ದೀನಿ. <laughs> ಸೊ ಅದಕ್ಕೆ ಫಿಟ್ ಆಗಬೇಕು.
Yeah, yeah. Yeah, yeah. I'ma pull up to the club with tequila in my cup. I'ma pull up to the club. I'ma pull up to the club with tequila in my cup. Pour it till I've had enough. Feel the empty in my heart. I'ma pull up to the club with tequila in my cup. Pour it till I've had enough. Feel the empty in my heart.
Na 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 na. Yeah, yeah.
Workout ಎಲ್ಲ ಮುಗಿಸ್ಕೊಂಡು ಒನ್ ಇಯರ್ ಮೆಂಬರ್ಶಿಪ್ನ ತಗೊಂಡೆ. ಒನ್ ಇಯರು ನಾನು ಇನ್ಮೇಲೆ ಜಿಮ್ಗೆ ಹೋಗ್ತಾ ಇರ್ಬೋದು. ಇನ್ನು ನೆಕ್ಸ್ಟ್ ಜನವರಿ ಅಷ್ಟೊತ್ತಿಗೆ ನಾನು ಯಾವ ಥರ ಟ್ರಾನ್ಸ್ಫಾರ್ಮೇಷನ್ ಆಗಿರ್ತೀನಿ ಅಂತ ಸೊ ನಿಮಗೆ ಡೈಲಿ ವೀಡಿಯೋಸ್ ಬರ್ತಾ ಇರುತ್ತಲ್ವ, ಸೊ ನೀವೇ ನೋಡ್ತೀರಾ. ಆ್ಯಂಡ್ ಬರೋ ಟೈಮಲ್ಲಿ ಇನ್ನು ಪೂಜೆಗೆ ಹೂವು ಮತ್ತು ಸ್ವಲ್ಪ ಎಲ್ಲ ತಗೊಂಡು, ಇನ್ನು ಕ್ರೀಮ್ ಎಲ್ಲ ಖಾಲಿಯಾಗಿತ್ತು ಪಾಪುಗೆ ನನಗೆ ಎಲ್ಲ ಕೂಡ ಕ್ರೀಮ್ ಎಲ್ಲ ತಗೊಂಡು ಮನೆಗೆ ಬಂದೆ. ಇನ್ನು ಪಾಪು ಮಲಗಿದ್ಲು, ಕರ್ಕೊಬಂದು ಅವಳಿಗೆ ಊಟನ ಮಾಡಿಸಿ ಇನ್ನು ಎಡಿಟಿಂಗ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡಿದೆ ಇನ್ಸ್ಟಾಗ್ರಾಮ್ಗೆ. ಸೊ ಮತ್ತೆ ಪಾತ್ರೆ ಸ್ವಲ್ಪ ಇತ್ತು, ತೊಳೆದು ಮನೆಲ್ಲ ಕ್ಲೀನ್ ಮಾಡಿ ಅಷ್ಟೊತ್ತಿಗೆ ಸುನೀಲು ಪಾಪುಗೆ ಸ್ನಾನ ಮಾಡಿಸಿದ್ರು ತಲೆಗೆ, ಮತ್ತೆ ಅವರು ಕೂಡ ಸ್ನಾನ ಮಾಡ್ಕೊಂಡಿದ್ರು. ನೆಕ್ಸ್ಟ್ ನಾನು ಸ್ನಾನ ಮಾಡಿಕೊಂಡು ಇನ್ನು ಪೂಜೆ ಎಲ್ಲ ಮಾಡಿ ಪುಳಿಯೋಗರೆ ಮಾಡಿಕೊಂಡು ತಗೊಂಡೋಗೋಷ್ಟೊತ್ತಿಗೆ ಮಧ್ಯಾಹ್ನ ಒಂದು ಗಂಟೆ ಆಗ್ಬಿಟ್ಟಿತ್ತು. ಸೊ ನಿಮಗೆ ಗೊತ್ತು ನಾನು ಒಬ್ಬಳೇ ಎಲ್ಲ ಕೆಲಸ ಮಾಡಬೇಕು, ಸುನೀಲ್ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಬಟ್ ಆದರೂ ಕೂಡ ಎಷ್ಟು ಕೆಲಸ ಇರುತ್ತೆ ಅಲ್ವಾ. ಸೊ ಅದನ್ನು ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗ್ಬಿಡುತ್ತೆ. ಸೊ ಒಂದು ಗಂಟೆ ಆಗ್ಬಿಡ್ತು, ಪರವಾಗಿಲ್ಲ ನ್ಯೂ ಇಯರ್ ತಾನೇ ದೇವಸ್ಥಾನ ಇರುತ್ತೆ ಅಂದ್ಬಿಟ್ಟು ಮತ್ತೆ ಎಲ್ಲರೂ ಹೋದ್ವಿ. ನಮ್ಮನೆ ದೇವಸ್ಥಾನ ಸ್ವಲ್ಪ ದೂರ ಅಂತಲೇ ಹೇಳಬೇಕು, ಸ್ವಲ್ಪ ಟೈಮ್ ಹಿಡಿಯುತ್ತೆ ಹೋಗೋದಕ್ಕೆ. ಬಟ್ ಅಲ್ಲಿ ಹೋದರೆ ಅಂತೂ ನೆಮ್ಮದಿಯಾಗಿರುತ್ತೆ. ಯಾಕಂದರೆ ಅಲ್ಲಿ ಯಾವುದೇ ಥರ ಡಿಸ್ಟರ್ಬೆನ್ಸ್ ಇರಲ್ಲ, ತುಂಬ ಸೈಲೆಂಟ್ ಆಗಿರುತ್ತೆ, ಯಾವುದೇ ಥರ ಮನೆಗಳಿಲ್ಲ, ಗಾಡಿಗಳಂತೂ ಓಡಾಡೋದೇ ಇಲ್ಲ, ತುಂಬ ಪೀಸ್ ಆಗಿರುತ್ತೆ ಅಂತಲೇ ಹೇಳಬೇಕು. ಗೈಸ್, ನಾನು ಮತ್ತೆ ಈ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಒಂದು ಅಂದ್ಕೊಂಡಿದ್ದೀನಿ, ಏನಪ್ಪ ಅಂದರೆ ಪೂಜೆ ದೇವರು ಅನ್ನೋದು ಚೆನ್ನಾಗಿ ನಂಬಬೇಕು, ಚೆನ್ನಾಗಿ ಪೂಜೆ ಮಾಡಬೇಕು ಅಂತ. ಯಾಕಂದರೆ ನನಗೆ ಪಾಪು ಆದಮೇಲೆ ಈ ಟೂ ಇಯರ್ಸಲ್ಲಿ ಜಾಸ್ತಿ ಪೂಜೆ ಮಾಡಿದ್ದು, ದೇವಸ್ಥಾನಕ್ಕೆ ಹೋಗಿದ್ದೇ ಇಲ್ಲ. ಯಾಕೆ ಅಂತ ನಿಮಗೆ ಗೊತ್ತಿರುತ್ತೆ. ಲೈಕ್ ಪಾಪುನ ನೋಡಿಕೊಂಡು ನಾನು ಬೆಳಗ್ಗೆನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಅಷ್ಟೊತ್ತಿಗೆ ಪಾಪುನ ಕರ್ಕೊಂಡು ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು ವೀಡಿಯೋಸ್ ಎಲ್ಲ ಮಾಡಿಕೊಂಡು. ಬಟ್ ಈ ವರ್ಷ ನಮ್ಮ ಪಾಪು ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ವಾ, ಸೊ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡಿ ನಾನು ದೇವ್ರ ಕಡೆ ಅಂದರೆ ದೇವ್ರನ್ನ ನಂಬಿ ಪೂಜೆ ಮತ್ತು ದೇವಸ್ಥಾನಕ್ಕೆಲ್ಲ ಚೆನ್ನಾಗಿ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಇನ್ನು ಈ ವರ್ಷದಲ್ಲಿ ನನ್ನ ನಾನು ಚೇಂಜ್ ಮಾಡ್ಕೋಬೇಕು. ಲೈಕ್ ಇವಾಗ ಹಿಂದಿನ ವರ್ಷ ನಾವು ಏನು ಮಾಡಿರ್ತೀವಿ, ಸೊ ಅದಕ್ಕಿಂತ ಬೆಟರ್ ಆಗಿ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು, ಇಲ್ಲ ಏನಾದರೂ ನಮ್ಮ ನಾವು ಮಾಡೋವಂಥ ತಪ್ಪುಗಳನ್ನ ತಿದ್ಕೋಬೇಕು ಅಂದರೆ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ಆ ಥರ ನಾವು ಚೇಂಜ್ ಆಗ್ತಾ ಹೋಗ್ಬೇಕಾಗತ್ತೆ. ಲೈಕ್ ಒಂದೇ ಕಡೆ ಸ್ಟಕ್ ಆಗಿದ್ದೀವಿ ಅಂದರೆ ಅದು ಚೆನ್ನಾಗಿರಲ್ಲ ಅಲ್ವಾ. ಸೊ ಅಪ್ಡೇಟ್ ಮಾಡ್ತಾ ಇರಬೇಕು. ನಮ್ಮ ಮೊಬೈಲ್ಸ್ನ ಯಾವ ಥರ ನಾವು ಅಪ್ಡೇಟ್ ಮಾಡ್ಕೊಳ್ತಾ ಹೋಗ್ತೀವಿ, ನಮ್ಮನ್ನು ನಾವು ಕೂಡ ಅಪ್ಡೇಟ್ ಮಾಡ್ಕೋಬೇಕು. ಆವಾಗೆ ನಮಗೂ ಒಂದು ರೆಸ್ಪೆಕ್ಟ್ ಅನ್ನೋದು ಇರುತ್ತೆ. ಇನ್ನು ಈ ವರ್ಷ ಅಂತೂ ನನ್ನನ್ನು ನಾನು ಚೇಂಜ್ ಮಾಡ್ಕೊಳ್ಳೋದು ಆಗಿರ್ಬೋದು, ಇನ್ನು ನಾನು ಏನೇನೆಲ್ಲ ಮಾಡಬೇಕು ಅಂತ ಲಿಸ್ಟೇ ಬರೆದಿಟ್ಟಿದ್ದೀನಿ. ಸೊ ಆ ದೇವ್ರು ಒಳ್ಳೇದು ಮಾಡಿ ನಾನು ಅಂದ್ಕೊಂಡಿರೋದೆಲ್ಲ ಮಾಡಿಬಿಟ್ರೆ, ಲೈಕ್ ನಾನು ಕಷ್ಟಪಟ್ಟರೆ ಆಗತ್ತೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ಕಷ್ಟಪಡ್ತೀನಿ ಆ್ಯಂಡ್ ಬ್ಲೆಸ್ಸಿಂಗ್ಸಿಂದ ಅದೆಲ್ಲ ಸಕ್ಸಸ್ ಎಷ್ಟು ಮಾಡ್ತೀನಿ ಅಂತ ನೋಡೋಣ. ಇಯರ್ ಎಂಡ್ ಆಗೋಷ್ಟೊತ್ತಿಗೆ ನಾನು ಅಂದ್ಕೊಂಡಿದ್ದೆಲ್ಲ ಮಾಡ್ತೀನಾ ಇಲ್ವಾ ಅಂತ ಡೆಫಿನೆಟ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾವಾಗೂ ಕೂಡ ಪಾಸಿಟಿವ್ ಆಗಿರ್ಬೇಕಾಗತ್ತೆ. ಸೊ ಇವಾಗ ಜನ ಏನೋ ಮಾತಾಡ್ತಾರೆ ಅಂತ ನಾವು ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಕೈಲಿ ಏನೂ ಆಗಲ್ಲ. ನಾವು ಹೆಂಗಿದ್ರು ಕೂಡ ಬೇರೆಯವ್ರಿಗೆ ಇಷ್ಟ ಆಗಲ್ಲ ಗೈಸ್. ನಾವು ಎಷ್ಟೇ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಇನ್ನೊಬ್ರಿಗೆ ಇಷ್ಟ ಆಗಬೇಕು ಅಂದ್ರೂ ಇಷ್ಟ ಆಗ್ತೀವಿ, ಬಟ್ ಒನ್ ಪಾಯಿಂಟ್ ಆಫ್ ಅಲ್ಲಿ ನಾವು ಕೆಟ್ಟವ್ರಾಗ್ಬಿಡ್ತೀವಿ. ಸೊ ಆ ಜನಗಳನ್ನ ಮೆಚ್ಚಿಸೋ ಬದಲು ನಮ್ಮನ್ನ ನಾವು ಮೆಚ್ಕೊಂಡು ನಮ್ಗೇನು ಇಷ್ಟ ಆಗತ್ತೆ, ನಾವು ಯಾವ ಥರ ಖುಷಿಯಾಗಿರ್ತೀವಿ, ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಕೊಂಡಿದ್ರೇ ಸೊ ನಮಗೂ ಒಂದು ವ್ಯಾಲ್ಯೂ ಅನ್ನೋದು ಇರುತ್ತೆ ಅಂತ ನನಗನ್ಸುತ್ತೆ. ಈ ವರ್ಷ ಅಂತೂ ನಾನು ಪ್ಲಾನ್ ಮಾಡಿರೋ ಪ್ರಕಾರ ತುಂಬಾ ಬ್ಯುಸಿ ಆಗಿರ್ತೀನಿ ಅಂತಲೇ ಹೇಳಬೇಕು. ಯಾಕಂದರೆ ಅಷ್ಟು ನಾವು ಇವಾಗ ಅಂದ್ಕೊಂಡಿದ್ದೆಲ್ಲ ಆಗಬೇಕು ಅಂದರೆ ನಾವು ಸ್ವಲ್ಪ ಕಷ್ಟಪಡಬೇಕು. ನಾನಂತೂ ಕಷ್ಟಪಡೋಕ್ಕೂ ರೆಡಿ ಆಗಿದ್ದೀನಿ ಆ್ಯಂಡ್ ಡೆಫಿನೆಟ್ಲಿ ಕಷ್ಟ ಆಗುತ್ತೆ. ಯಾಕಂದರೆ ನಿಮಗೆ ಗೊತ್ತು, ಮಗುನ ನೋಡಿಕೊಂಡು ಮನೆಯೆಲ್ಲ ಕೆಲಸ ಮಾಡಿಕೊಂಡು ಇನ್ನು ಎಡಿಟಿಂಗ್ ಮಾಡೋದು ಎಷ್ಟು ಕಷ್ಟ ಇರುತ್ತೆ, ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಎಲ್ಲನೂ ಅಂತ. ಬಟ್ ನೋಡೋಣ ಗೈಸ್, ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀನಿ, ಯೂಟ್ಯೂಬ್ ವೀಡಿಯೋಸು ಡೈಲಿ ಅಪ್ಡೇಟ್ ಮಾಡಬೇಕು ಅಂತ. ಡೆಫಿನೆಟ್ಲಿ ಕಷ್ಟ ಆಗತ್ತೆ, ಯಾಕಂದರೆ ಇವಾಗ ವೀಡಿಯೋಸ್ ಮಾಡೋರ್ಗಷ್ಟೇ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ. ವಿಡಿಯೋ ಶೂಟ್ ಮಾಡೋದು ತುಂಬ ಸುಲಭ ಆಗಿರುತ್ತೆ, ಬಟ್ ಅದನ್ನು ಎಡಿಟ್ ಮಾಡಿ ಹಾಕೋದೇ ದೊಡ್ಡ ಕಷ್ಟ ಆಗಿರುತ್ತೆ. ನಿಜ ಗೈಸ್, ನಾನು ಅಂದರೆ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ನಲ್ಲ, ಎರಡು ವೀಡಿಯೋನ ಎಡಿಟ್ ಮಾಡಿ ವೀಡಿಯೋ ಶೂಟ್ ಎಲ್ಲ ಮಾಡಿ ಅದನ್ನೆಲ್ಲ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಒಂದು ತ್ರೀ ಅವರ್ಸ್ ಆದರೂ ಬೇಕಾಗತ್ತೆ. ಇನ್ನು ಯೂಟ್ಯೂಬು ಅಂದರೆ ಒಂದು ಟೆನ್ ಮಿನಿಟ್ಸ್ ಮೇಲೇ ಇರುತ್ತೆ, ಅದನ್ನೆಲ್ಲ ಎಡಿಟ್ ಮಾಡಿ ಹಾಕೋಷ್ಟೊತ್ತಿಗೆ ತುಂಬ ಲೇಟ್ ಆಗುತ್ತೆ. ಓಕೆ ಗೈಸ್, ಪರವಾಗಿಲ್ಲ, ಒಂದು ದಿನ ಕಷ್ಟಪಟ್ಟರು ಪರವಾಗಿಲ್ಲ, ನಿದ್ದೆ ಇಲ್ಲ ಅಂದರೂ ಪರವಾಗಿಲ್ಲ, ಈ ಇಯರ್ ಅಂತೂ ನಾನು ಅಂದ್ಕೊಂಡಿದ್ದು ಮಾಡಲೇಬೇಕು. ಸೊ ಅದಕ್ಕೆ ಇನ್ಮೇಲೆ ಯಾವತ್ತೂ ಕೂಡ ನಿಮಗೆ ಸಂಜೆ ಐದೂವರೆಗೆ ಶಾರ್ಪ್ ಫೈವ್ ತರ್ಟಿಗೆ ನಿಮಗೆ ನನ್ನ ಯೂಟ್ಯೂಬ್ ವಿಡಿಯೋಸು ಬಂದು ತಲುಪುತ್ತೆ. ಹಾಗೆ ಯೂಟ್ಯೂಬಲ್ಲಿ ಒಳ್ಳೆ ಕಂಟೆಂಟ್ನು ಕೂಡ ನಿಮಗೆ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಲೈಕ್ ಯಾವ ಥರ ವೀಡಿಯೋಸ್ ಮಾಡಬೇಕು ಅದೆಲ್ಲ ಕೂಡ ಹೇಳಿದ್ನಲ್ಲ. ಸೊ ಇನ್ಸ್ಟಾಗ್ರಾಮಿಂದ ಯಾವ ಥರ ದುಡ್ಡು ಬರುತ್ತೆ ಅದೆಲ್ಲನೂ ಒಂದೊಂದು ವಿಡಿಯೋ ಡೈಲಿ ಇದ್ರ ಜೊತೆಗೆ ಒಂದೊಂದು ವಿಡಿಯೋನ ಹಾಕಬೇಕು ಅಂತ ಅನ್ಕೊಂಡಿದ್ದೀನಿ ಆ್ಯಂಡ್ ಹಾಕ್ತೀನಿ ಕೂಡ, ನಿಮಗೂ ಕೂಡ ಯೂಸ್ ಆಗತ್ತೆ. ಇನ್ನು ಮನೆ ದೇವ್ರಿಗೆ ಪೂಜೆನ ಮಾಡಿಸ್ಕೊಂಡು ಇನ್ನು ಸ್ವಲ್ಪ ಮುಂದಕ್ಕೆ ಹೋದ್ರೆ ನಮ್ಮ ನರಸಿಂಹಸ್ವಾಮಿ ದೇವ್ರು ಕೂಡ ಇರ್ತಾರೆ. ಸೊ ಅಲ್ಲಿಗೆ ಹೋಗಿ ನಾವು ಪೂಜೆನೆಲ್ಲ ಮಾಡಿಸ್ಕೊಂಡು ಇನ್ನು ನಾನು ಮನೆಯಿಂದ ಪುಳಿಯೋಗರೆ ಮಾಡ್ಕೊಂಡು ಹೋಗಿದ್ದೆ. ಯಾಕಂದರೆ ನನಗೆ ಈ ಥರ ಫ್ಯಾಮಿಲಿ ಜೊತೆ ಹೋಗಿ ಊಟ ಮಾಡೋದಂದರೆ ತುಂಬ ಇಷ್ಟ. ನನಗೆ ಗೈಸ್ ಪರ್ಸ್ನಲಿ ಫ್ಯಾಮಿಲಿ ಅಂದರೆ ನಮ್ಮವರೇ ಫ್ಯಾಮಿಲಿ ಅಂತ ಅಲ್ಲ. ಸೊ ನನ್ನ ಜೊತೆ ಯಾರು ಚೆನ್ನಾಗಿರ್ತಾರೆ, ನಾನು ಯಾರ ಜೊತೆ ಹೋಗ್ತೀನಿ, ಅವರೆಲ್ಲ ನನ್ನ ಫ್ಯಾಮಿಲಿ ಅಂದ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತೀನಿ. ನಂಗಂತೂ ಜನಗಳ ಜೊತೆ ಈ ಥರ ಇರಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ, ಬಟ್ ಎಲ್ಲರ ಜೊತೆನೂ ಇರೋಕ್ಕಾಗಲ್ಲ. ಸೊ ಇನ್ನು ಅಲ್ಲಿ ನಮ್ಮ ಮನೆ ದೇವಸ್ಥಾನ ಹತ್ರ ಹೋಗೋವಾಗ ತುಂಬಾ ಹೂವು ಗಿಡ ಇರುತ್ತೆ. ಸೊ ಅದು ತಮಿಳ್ನಾಡಾಗಿರೋದ್ರಿಂದ ತುಂಬ ಥರ ಹೂವು ಎಲ್ಲ ಹಾಕಿರ್ತಾರೆ, ಅದನ್ನೆಲ್ಲ ನೋಡೋದೇ ಒಂಥರ ಚೆಂದ. ಸೊ ನನ್ನ ಮನೆಯಿಂದ ಪುಳಿಯೋಗರೆ ಮಾಡ್ಕೊಂಡು ಹೋಗಿದ್ನಲ್ಲ, ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಒಂದು ಚಾಪೆ ಹಾಕ್ಕೊಂಡು ನೀಟಾಗಿ ಎಲ್ಲರಿಗೂ ತಟ್ಟೆಗೆ ಹಾಕ್ಕೊಟ್ಟು ಅದು ಒಂಥರ ಮಜಾನೇ ಬೇರೆ ಇರುತ್ತೆ. ನಂಗಂತೂ ಸಖತ್ ಇಷ್ಟ ಈ ಥರ ಎಲ್ಲಾದರೂ ಹೋಗಿ ಹೊರಗಡೆ ಊಟ ಮಾಡಬೇಕು ಅಂತ. ಅದಕ್ಕಂದ್ಬಿಟ್ಟೆ ಒಂದು ಬಾಕ್ಸ್ಗೆ ಪುಳಿಯೋಗರೆನ ಮಾಡ್ಕೊಂಡು ಹೋಗಿದ್ದೆ, ತುಂಬಾ ಚೆನ್ನಾಗಿತ್ತು. ಇನ್ನೊಂದೇನೆಂದರೆ ಮನೇಲಿ ತಿನ್ನೋದಕ್ಕಿಂತ ಈ ಥರ ಔಟ್ಸೈಡ್ ಏನೇ ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಅನಿಸುತ್ತೆ. ಸೊ ಅದು ನೇಚರ್ಗಿರೋ ಪವರ್ ಅಂತ ಅನ್ಕೊಳ್ತೀನಿ ನಾನಂತೂ. ಹಾಗೆ ನಾನು ಕೂಡ ತಿನ್ಕೊಂಡು ಇನ್ನು ಪಾಪುಗೂ ಸ್ವಲ್ಪ ತಿನ್ನಿಸ್ದೆ. ಇನ್ನು ನಮ್ಮ ಪಾಪುಗೆ ಗೊತ್ತಲ್ಲ, ಟೂ ಇಯರ್ಸ್ ಆಗಿದೆ ಆಲ್ಮೋಸ್ಟ್. ನಾವು ಏನೇನು ತಿಂತೀವಿ ಎಲ್ಲಾನು ಅವಳಿಗೆ ಕೊಡ್ತೀನಿ, ಅವಳು ತಿಂತಾಳೆ. ಇನ್ನು ನೆಕ್ಸ್ಟ್ ವೀಡಿಯೋಸ್ ಎಲ್ಲನೂ ನಿಮಗೆ ನಮ್ಮ ಪಾಪು ಫುಲ್ ಡೇ ರೊಟೀನ್ ಕೂಡ ಇರುತ್ತೆ. ಅಂದರೆ ಏನೇನೆಲ್ಲ ಊಟ ಕೊಡ್ತೀನಿ, ಸೊ ಅದೆಲ್ಲ ಕೂಡ ನೆಕ್ಸ್ಟ್ ವೀಡಿಯೋಸಲ್ಲಿ ಸಿಗುತ್ತೆ. ಇದು ನ್ಯೂ ಇಯರ್ ಸ್ಪೆಷಲ್ ಆಗಿರೋದ್ರಿಂದ ಔಟ್ಸೈಡ್ ಹೋಗಿದ್ವಿ. ಸೊ ಈ ಥರ ಒಂದು ವಿಡಿಯೋ ಆಗಿದೆ. ಇದು ಬಿಟ್ಟರೆ ಇನ್ನು ನೆಕ್ಸ್ಟ್ ಬರೋಂಥ ವೀಡಿಯೋಸಲ್ಲಿ ನಾನು ಯಾವ ಥರ ಮ್ಯಾನೇಜ್ ಮಾಡ್ತೀನಿ ಮನೇಲಿ ಪಾಪುನ, ವೀಡಿಯೋಸ್ನ ಎಲ್ಲನೂ ಅಂತ, ಮತ್ತು ನಮ್ಮ ಪಾಪು ಫುಡ್ ರೊಟೀನ್ ಆಗಿರ್ಬೋದು, ನಂದು ಡೈಲಿ ರೊಟೀನ್ ಎಲ್ಲ ಕೂಡ ನೆಕ್ಸ್ಟ್ ವೀಡಿಯೋಸಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಸೊ ಪ್ಲೀಸ್ ಗೈಸ್, ಹೀಗೆ ಸಪೋರ್ಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ one lakh three thousand followers ಆಗಿದ್ದಾರೆ. ಬಟ್ ಯೂಟ್ಯೂಬಲ್ಲಿ ನನ್ನ ಈ ಒಂದು ವರ್ಷ ತುಂಬ ಚೆನ್ನಾಗಿ ನನ್ನ ಫ್ಯಾಮಿಲಿನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಡೆಫಿನೆಟ್ಲಿ ಆಗತ್ತೆ ಅಂತ ನಂಬ್ಕೊಂಡು ಕೂಡ ಇದ್ದೀನಿ. ಸೊ ನೋಡೋಣ. ಇನ್ನು ಸ್ವಲ್ಪ ಚಳಿ ಇದ್ದಿದ್ರಿಂದ ಮಗುಗೆ ಸ್ವೆಟರ್ ಎಲ್ಲ ಹಾಕಿ ರೆಡಿ ಮಾಡಿದ್ವಿ. ಇನ್ನು ಮನೆ ಕಡೆ ಬಂದ್ವಿ. ಸ್ವಲ್ಪ ಕಡಲೆಪುರಿನ ತಗೊಂಡೋಗಿದ್ದೆ. ಮಕ್ಕಳಿಗೆ ಹೊರಗಡೆ ಹೋದಾಗ ಔಟ್ಸೈಡು ಏನಾದರೂ ಸ್ನ್ಯಾಕ್ಸ್ ಕೊಡಿಸೋದಕ್ಕಿಂತ ಈ ಥರ ಮನೆಯಿಂದ ಹೆಲ್ತಿ ಆಗಿರೋಂಥ ಸ್ನ್ಯಾಕ್ಸ್ನ ಕ್ಯಾರಿ ಮಾಡಿದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ. ಓಕೆ ಗೈಸ್, ಇವತ್ತಿನ ವ್ಲಾಗು ಇಲ್ಲಿಗೆ ಮುಗೀತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೀವೇನಾದರೂ ಹೊಸದಾಗಿ ನೋಡ್ತೀನಿ.